ನೀವೇನಾದರೂ ಮೈಸೂರಲ್ಲಿ ಪ್ರಾಪರ್ಟಿ ತೊಗೋಬೇಕು ಅಂತಿದ್ರೆ ಇದು ನಿಮಗೆ ಬೆಸ್ಟ್ ಟೈಮು. ಸೊ ಮೈಸೂರಲ್ಲಿ ನೀವೇನಾದರೂ ಸೈಟ್ ತೊಗೋಬೇಕು ಅಥವಾ ಸೈಟ್ನ ಮಾರಬೇಕು, ಇಲ್ಲ ಮನೆ ತಗೋಬೇಕು ಅಥವಾ ಮನೆನ ಮಾರಬೇಕು ಅಂತ ಅಂದ್ಕೊಂಡ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕಾಲ್ ಮಾಡಿ. ಅವರು ನಿಮ್ಮ ಬಜೆಟ್ಗೆ ತಕ್ಕಂತೆ ನಿಮಗೆ ಮನೆ ಆಗಲಿ ಅಥವಾ ಸೈಟ್ ಆಗಲಿ ಹುಡ್ಕೊಡ್ತಾರೆ. ನಿಮಗೇನಾದರೂ ಲೇಔಟ್ಗಳಲ್ಲಿ ಸೈಟ್ ಬೇಕು ಅಂದರೆ ಅಥವಾ ಇಂಡಿವಿಜುವಲ್ ಆಗಿ ಸೈಟ್ ಬೇಕಂದ್ರೂ ಕೂಡ ಹುಡ್ಕೊಡ್ತಾರೆ. ವಿಜಯನಗರ ಆಗ್ಬೋದು, ಬೋಗಾದಿ ಆಗ್ಬೋದು, ಆ ಸೈಡಲ್ಲೂ ನಿಮಗೆ ಸೈಟ್ಗಳು ಸಿಗುತ್ತೆ. ಆ್ಯಂಡ್ ಮೈಸೂರಲ್ಲಿ ಎಲ್ಲೇ ಸೈಟ್ ಬೇಕಿದ್ರೂ ಕೂಡ ನಿಮಗೆ ಕೆಲಸನ ಮಾಡಿಕೊಡ್ತಾರೆ. ಸೊ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಮಿಸ್ ಮಾಡದೆ ಕಾಲ್ ಮಾಡಿ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಲಿಖಿತ್ ಶೆಟ್ಟಿ. ಎಲ್ರಿಗೂ ಮತ್ತೊಂದು ವ್ಲಾಗ್ಗೆ ಸ್ವಾಗತ. ಆ್ಯಕ್ಚುಲಿ 2-3 ದಿನ ಕೆಲಸದಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿ, ಅದರಿಂದ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಸೊ ಜಾಸ್ತಿ ದಿನ ಗ್ಯಾಪ್ ಬಿಡೋಕ್ಕೂ ಆಗಲ್ಲ, ನನಗೆ ಒಂಥರ ಅನಿಸ್ತಾ ಇರುತ್ತೆ. ಅದಕ್ಕೋಸ್ಕರ ಇವತ್ತು ವ್ಲಾಗ್ ಮಾಡೋಣ ಅಂತ ಫೋನ್ನ ಕೈಯಲ್ಲಿ ಎತ್ಕೊಂಡಿದ್ದೀನಿ. ಸೊ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ, ಇನ್ಸ್ಟಾಗ್ರಾಮು ಮತ್ತು ಫೇಸ್ಬುಕ್ಕಲ್ಲಿ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಆ್ಯಂಡ್ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಸ್ಟಾರ್ಟಿಂಗಲ್ಲೇ ಒಂದು ಆ್ಯಡ್ ನೋಡಿರ್ತೀರಾ. ನಿಮ್ಗೇನಾದರೂ ಮೈಸೂರಲ್ಲಿ ಸೈಟ್ ತೊಗೋಬೇಕು ಅಥವಾ ಮನೆ ತೊಗೋಬೇಕು ಅಂತ ಅಂದ್ಕೊಂಡ್ರೆ, ಇಲ್ಲ ಸೈಟ್ನ ಮಾರಬೇಕು ಇಲ್ಲ ಮನೆನ ಮಾರಬೇಕಂತ ಅಂದ್ಕೊಂಡ್ರೆ ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ನಿಮಗೆ ಕಂಪ್ಲೀಟ್ ಕೆಲಸ ಆಗುತ್ತೆ. ಆಯಮ್ಮ, ನಮ್ಮಮ್ಮಂಗೆ ನೈಟಿ ಹಾಕ್ಕೊಂಡು ವ್ಲಾಗಲ್ಲಿ ಕಾಣಿಸ್ಕೊಳ್ಳೋದಕ್ಕೆ ನಾಚಿಕೆ ಅಂತೆ, ಅದಕ್ಕೆ ಇರಲಿ ಬಾಮ್ಮ ಪರವಾಗಿಲ್ಲ ಅಂತ ಹೇಳಿದ್ದೀನಿ, ಬಂದಿದ್ದಾರೆ.
ಹಾಯ್.
ಆಮೇಲೆ ಇನ್ನೊಂದು ಗೈಸ್, ಇಲ್ಲಿ ಕುತ್ಕೊಂಡಿದ್ರು, ತಲೆ ಎಲ್ಲ ಸ್ವಲ್ಪ ಹಂಗೆ ಹಿಂಗೆ ಇತ್ತು. ಅದಕ್ಕೆ ನಾನು ಇನ್ನೇನು ವೀಡಿಯೋ ಮಾಡೋಕ್ಕೆ ಬರ್ತಾಯಿದ್ದೀನಿ ಅಂತ ಗೊತ್ತಾಗಿದ್ದೆ, ಓಡಾಗಿ ನೋಡಿ ನೀಟಾಗಿ ರೆಡಿ ಆಗಿಬಿಟ್ಟವ್ರೆ. ಇದೇನಿದು, ಎಷ್ಟಿಟ್ಟಿದ್ದೀರಾ ಕಾಸು?
ಹುಂಡಿ. 1 ರೂಪಾಯಿನೂ ಇಲ್ಲ ನಿಮ್ಮ ಮೇಲೆ ಇಡೋಕ್ಕೆ.
ಹಾಂ ಹಾಂ ಹಾಂ, ಸಖತ್ತು. ಇಲ್ಲಿ ನೋಡಿ ಒಬ್ಬರು ಸಿಕ್ಕಾಪಟ್ಟೆ ಬ್ಯುಸಿ ಇದ್ದಾರೆ.
ಹಾಯ್.
ಹಾಯ್, ಏನು ಸಮಾಚಾರ?
ಹೇಳಬೇಕು.
ಏನು ಮಾಡ್ತಾ ಇದ್ದೀರಾ?
Egg rice.
ವಾ, ಎಗ್ ರೈಸು ಎಷ್ಟು ಚೆನ್ನಾಗಿದೆ ನೋಡಿ.
ಲಾಸ್ಟ್ ವಿಡಿಯೋ, ನಂದು ವಿಡಿಯೋ ಆ್ಯಕ್ಚುಲಿ ನೋಟಿಫಿಕೇಶನ್ ಹೋಗಿಲ್ಲ. ಸೊ ಪ್ಲೀಸ್ ಯಾರಾದರೂ ನೋಡಿಲ್ಲ ಅಂದರೆ ಹೋಗ್ಬಿಟ್ಟು ಚೆಕ್ಔಟ್ ಮಾಡಿ ನನ್ನ ಚಾನಲಲ್ಲಿ. ನಾವು ಅಕ್ವೇರಿಯಮ್ಗೆ ಹೋಗಿದ್ವಿ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಸೊ ಪ್ಲೀಸ್ ಹೋಗಿ ಚೆಕ್ಔಟ್ ಮಾಡಿ.
ಹೆವಿ ಫೀಲ್ ಆಗ್ಬಿಟ್ಟು ಹೆವಿ ಫೀಲ್ ಆಗ್ಬಿಟ್ಟವಳು ಗೈಸ್, ಆ ವಿಡಿಯೋ ಓಡಿಲ್ಲ ಓಡಿಲ್ಲ ಅಂತ ಭಾರಿ ತಲೆ ಕೆಡ್ಸ್ಕೊತಾವಳೆ.
ಹೌದು,
ಈ ಥರ ನನ್ನ ವಿಡಿಯೋ ಎಷ್ಟೋ ಆಗ್ಬಿಟ್ಟೈತೆ.
ಅವ್ರ ನೋಟಿಫಿಕೇಶನ್ನೇ ಹೋಗಿಲ್ಲ ಸರಿಗೆ.
ನಾನು ಹೇಳ್ತಾ ಇದ್ದೀನಿ ತಲೆ ಕೆಡಿಸ್ಕೋಬೇಡ, ಸಮ್ಟೈಮ್ಸ್ ಆಗುತ್ತೆ ಅಂತ. ಆದರೆ ಹೆವಿ ತಲೆ ಕೆಡ್ಸ್ಕೊಂಬಿಟ್ಟವಳೆ. ಸೊ ಅದಕ್ಕೆ ಅವಳ ಚಾನಲ್ಗೆ ಹೋಗ್ಬಿಟ್ಟು ಅವಳ ಪ್ರೀವಿಯಸ್ ವ್ಲಾಗ್ನ ಚೆಕ್ ಮಾಡಿ, ಸಪೋರ್ಟ್ ಮಾಡಿ.
ಇವತ್ತು ಒಂದು ವ್ಲಾಗ್ ಹಾಕ್ತೀನಿ, ಅದನ್ನು ನೋಡಿ.
ಹೌದಾ?
ಹೌದು.
ನಾನು ಹಾಕ್ತೀನಿ. ಸೊ ಎಗ್ ರೈಸ್ ರೆಡಿ ಇದೆ, ಬಿಸಿ ಬಿಸಿ ಎಗ್ ರೈಸು. ಹೆಂಗೈತಮ್ಮ?
ಕರೆಕ್ಟಾಗೈತೆ, ಖಾರ ಇಲ್ಲ ಅಷ್ಟೆ.
ಅದೇ ಇದು ಬೇರೆ ಥರ, ಬರೀ ಅರ್ಶಿನ ಮತ್ತು ಉಪ್ಪು ಹಾಕಿರೋದು, ಮಸಾಲೆ ಹಾಕಿಲ್ಲ.
ಹ್ಞೂ. ಅಷ್ಟೇನಾ?
ಇದು ಚೆನ್ನಾಗಿರುತ್ತೆ.
ನೋಡಿ, ಬರೀ ಅರಿಶಿನ ಮತ್ತು ಉಪ್ಪು ಅಷ್ಟೇನಾ?
ಅಂದರೆ ಹಾಂ, ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ.
ಹ್ಞೂ,
ಅಂದರೆ ಲೈಕ್ ಈ ಖಾರದ ಪುಡಿ, ಗರಂ ಮಸಾಲ ಅದೆಲ್ಲ ಏನೂ ಹಾಕಿಲ್ಲ, ಅಷ್ಟೆ ಸಿಂಪಲ್ ಆಗಿ.
ಏನು ಆಯಿತು?
ನಮ್ಮನ್ನ ಇಟ್ಕೊಂಡೇನು ಎಕ್ಸ್ಪೆರಿಮೆಂಟ್ ಮಾಡ್ತಿಲ್ಲ ತಾನೆ?
ಇಲ್ಲ, ನಾರ್ಮಲಾಗಿ ನಮ್ಮ ಮನೇಲಿ ಈ ಥರನೂ ಮಾಡ್ತೀನಿ, ಆ ಥರನೂ ಮಾಡ್ತೀನಿ.
ಹಾಂ, ಓಕೆ.
ಇದು ಚೆನ್ನಾಗಿರುತ್ತೆ ಟೇಸ್ಟ್.
ಹಲೋ, ಏನು ಏನು
ಏನು
ನೋಡಿ ಗಾಯ್ಸ್, ವಿಡಿಯೋ ಎಡಿಟ್ ಮಾಡ್ತಾ ಇದ್ದಾಳೆ. ತೋರಿಸು ಅಂದರೆ ತೋರಿಸ್ತಾ ಇಲ್ಲ.
ಪಬ್ಲಿಷ್ ಮಾಡ್ತೀನಲ್ವ, ಅವಾಗ ನೋಡು.
ಓಕೆ, ಇವಾಗ ಏನು ಮಾಡ್ತೀಯ ತೋರಿಸು.
ತೋರಿಸಲ್ಲ.
ಏನು ಗುರು, KGF 3 cinema leak ಆಗ್ಬಿಡುತ್ತೆ ಅನ್ನೋ ರೇಂಜ್ಗೆ ಬಚ್ಚಿಡ್ತಾವಳೆ ಇವಳು.
ನಮ್ಗಿದೆ KGF 3ನೂ ಹೌದು, ಎಲ್ಲನೂ ಹೌದು.
ಹೌದಾ?
ದೊಡ್ಡ ಬಜೆಟ್ ಮೂವಿ ಇದು ನಮ್ಮದು.
ಓಕೆ, ಸೊ ಎಡಿಟಿಂಗಲ್ಲಿ ಬ್ಯುಸಿಯಾಗಿದ್ದಾಳೆ. ಆಯಿತು, ಬ್ಯುಸಿಯಾಗಿ ಇರು. ಗೈಸ್, ನಾನು ಅಲ್ಲಿ ಒಳಗಡೆಯಿಂದ ನೆಕ್ಸ್ಟು ನಮ್ಮ ಅಮ್ಮನ ಹತ್ರ ಬರ್ತೀನಿ ಅಂದ್ಬಿಟ್ಟು ಮಲ್ಕೊಂಡಿರೋ ಥರ ಆ್ಯಕ್ಟ್ ಮಾಡ್ತಾವ್ರೆ ಗೈಸ್. ಅಯ್ಯಪ್ಪ, ಇಂಥ ಕಲಾವಿದರು, ಇಂಥವ್ರಿಗೆ ನಮ್ಮ KFIಯಲ್ಲಿ ಚಾನ್ಸ್ ಸಿಗದೆ ಹೋಗ್ಬಿಡ್ತಲ್ಲ.
ಮತ್ತೆ ಕುತ್ಕೊಂಡು ಕುತ್ಕೊಂಡು ಸಾಕೆ.
ಆಗ್ತಾ ಇದ್ದೆ.
ನೋಡಿ ಗೈಸ್, ಇವತ್ತೇನೇನು ನಡೀತು ಅಂತ ನಮ್ಮ ಅತ್ತೆ ಅವ್ರಿಗೆ ಅಪ್ಡೇಟ್ ಮಾಡ್ತಿದ್ದಾಳೆ. ಮನೆಗಳಲ್ಲೂ ಇದು ನೋಡಿರ್ತೀರಾ, ನಿಮ್ಮ ವೈಫ್ ಯಾರಾದರೂ ಈ ಥರ ಅಮ್ಮನ ಜೊತೆ ಮಾತಾಡ್ತಾ ಇರ್ತಾರೆ, ಏನು ಮಾಡಿದ್ವಿ, ಏನು ತಿಂದ್ರಿ, ಏನು ಎತ್ತ ಅಂತೆಲ್ಲ ಮಾತಾಡ್ತಿರ್ತಾರೆ.
ನಿಮ್ಮ ಮನೇಲಿ ಏನು ಅಡುಗೆ ಮಾಡಿದೆ?
ನೋಡಿ ನೋಡಿ ಗೈಸ್, ಈಗ ವಿಷಯ ಏನಪ್ಪ ಅಂತಂದರೆ, ಅತ್ತೆ ಸೊಸೆಯರಿಬ್ಬರು ಇಲ್ಲೇ ಇದ್ದಾರೆ. ಅವ್ರಿಗೆ ನಾವು ಒಂದು ಗೋ ಸ್ಟೋರಿ ಮಾಡಿದ್ವಿ. ಆ ಗೋ ಸ್ಟೋರಿ ವಿಡಿಯೋನ ತೋರಿಸ್ತೀನಿ. ಅಂದರೆ ಕಂಪ್ಲೀಟ್ ವಿಡಿಯೋ ಅಲ್ಲ, ಸ್ವಲ್ಪ ಮಾತ್ರ. ಆ ಸೀನಲ್ಲಿ ಏನೋ ಒಂದು ನಡೆಯುತ್ತೆ, ಆ ರಿಯಾಕ್ಷನ್ ನೋಡೋಣ ಹೆಂಗಿರುತ್ತೆ ಇವ್ರ ರಿಯಾಕ್ಷನ್, ಅದ್ರ ಬಗ್ಗೆ ಏನು ಹೇಳ್ತಾರೆ ಅಂತ.
ಏನು ವಿಡಿಯೋ ತೋರಿಸ್ತಾರೆ?
ನೋಡಿ ಗೈಸ್, ಏನು ವಿಡಿಯೋನು ಅಂತ ಎದುರ್ಕೋತವ್ರೆ. ಇವಳು ನಗ್ತಾವಳೆ, ಇವರು ಎದುರ್ಕೋತವ್ರೆ.
ನಾನು ಎದುರುಕೊಳ್ಳಲ್ಲ.
ಓಕೆ ಗೈಸ್, ನೋಡಿ ಇದೇ ವಿಡಿಯೋ. ಈ ವಿಡಿಯೋದಲ್ಲಿ ಒಂದು ರಿಯಾಕ್ಷನ್ ತಗೊಳ್ಳೋ ಪ್ಲ್ಯಾನು. ಸೊ ನೋಡೋಣ ಹೆಂಗಿರುತ್ತೆ ಏನೋ ಅಂತ, ಬನ್ನಿ.
ಹಾಗೆ ನಡ್ಕೊಂಡು ಬರ್ಬೇಕಾದ್ರೆ ಹಿಂಗಾಗಿದೆ. ಒಂದ್ ಸ್ವಲ್ಪ ದೂರ ತಿರ್ಗಿ ನೋಡಿದೆ ಬಂದವ್ರೆ. ಆಮೇಲೆ ಬಟ್ ಸ್ಟಿಲ್ ತಿರ್ಗಿ ನೋಡಿದ್ರೆ ಯಾರು ಇಲ್ವಂತೆ. ಮತ್ತೆ ಅವರು ರಿಟರ್ನ್ ಬೆಂಗಳೂರಿಗೆ ಬಂದು ಅಲ್ಲಿರೋ ರೂಮ್ ಖಾಲಿ ಮಾಡ್ಬಿಟ್ರಂತೆ. ಖಾಲಿ ಮಾಡ್ಕೊಂಡು ಈಗ ಫ್ಯಾಮಿಲಿ
ಏನು ರಿಯಾಕ್ಷನೇ ಇಲ್ಲ.
ಏನು?
ಈಗ
ಏನು?
ಹಾಂ,
ಸಬ್ಸ್ಕ್ರೈಬರ್
ಇಲ್ಲಿ ಯಾರೋ ಬಂದರು ನೋಡಿದ್ರಾ?
ಅಮ್ಮ ಅಮ್ಮ ಬಂದಿದ್ದು.
ಇಲ್ಲ.
ಇರೋ ನಿಮಿಷ ಇರೋ, ಇಲ್ಲಿ ನೋಡ್ಕೊಳ್ಳಿ ಗೈಸ್, ಇಲ್ಲಿ ಅಬ್ಸರ್ವ್ ಮಾಡಿ.
ಊರಿಗೆ ಹೋಗ್ಬಿಟ್ಟಿದ್ದಾರೆ. ಊರಿಗೆ ಹೋಗ್ಬಿಟ್ಟಿದ್ದಾರೆ ಅವರು. ಅವರು ರಿಟರ್ನ್ ಬೆಂಗಳೂರಿಗೆ ಬಂದು
ಅಲ್ಲಿ
ಅಲ್ಲಡ
ಅಲ್ಲಿರೋ ರೂಮ್ ಖಾಲಿ ಮಾಡ್ಬಿಟ್ರಂತೆ.
ಅಮ್ಮ ಬಂದಿದ್ದು.
ಖಾಲಿ ಮಾಡ್ಕೊಂಡು
ಹಂಗ ನನಗೆ ಗೊತ್ತಿಲ್ಲ ಅದು ಯಾರು ಬಂದ್ರು ಏನು.
ಹಾ,
ಭಯ ಆಗ್ಲಿಲ್ವಾ ಸಡನ್ ಆಗಿ?
ನಾನು ಗಮನಿಸೇ ಇಲ್ಲ.
ಏನಾಗಿಲ್ಲ.
ನೀವು ಏನು ಸ್ಟೋರಿ, ಅದು ಏನು ಮಾತಾಡ್ತವ್ರೆ ಅಂತಲೇ ಗೊತ್ತಾಗಿಲ್ಲ ನನಗೆ.
ಅದು ಗೋ ಸ್ಟೋರಿ.
ಅದು ಇಂಟ್ರೆಸ್ಟಾಗಿ ಕೇಳಿಬಿಟ್ಟು
ಅದರಲ್ಲಿ ತುಂಬ ಜನ ಗಾಬರಿ ಆಗವ್ರೆ ಆ ಸೀನ್ ನೋಡ್ಬಿಟ್ಟು, ಯಾರೋ ಬಂದರು ಯಾರೋ ಬಂದರು ಅಂತ.
ಹೌದಾ?
ಆ ಸ್ಟೋರಿ ಹೇಳೋ ಟೈಮ್ ನಾನು ಬಂದವನೇ ಎಷ್ಟೋ ಜನ ನೋಡಿ ಭಯ ಬಿದ್ದೋಗ್ಬಿಟ್ಟವ್ರೆ, ದೆವ್ವ ಬಂದ್ಬಿಡ್ತು ಅಂತ.
ಹೌದು ಗಾಯ್ಸ್, ಹ್ಞೂ ಯಾರೋ ಬಂದರು ಅಂತ
ರಿಟರ್ನ್ ಬೆಂಗಳೂರಿಗೆ ಬಂದು
ಗಾಯ್ಸ್. ಅದು ನೀನು ಸುಮ್ಮನೆ ಹೋದ್ರೆ ಪರವಾಗಿಲ್ಲ, ಹೋಗ್ಬಿಟ್ಟು ಬಂದು ಹಿಂಗೆ ನೋಡ್ತೀಯ.
ಹೌದಾ?
ಗೈಸ್, ಇದನ್ನು ತುಂಬ ಜನ ಕೇಳಿದ್ರಿ, ಯಾರೋ ಬಂದರು ಬ್ರೋ ನೀವು ಗೋ ಸ್ಟೋರಿ ಮಾಡ್ಬೇಕಾದ್ರೆ ಭಯ ಆಯಿತು ಅಂತ. ಅದು ಆ್ಯಕ್ಚುಲಿ ನಮ್ಮಮ್ಮ ನೋಡಿ, ಅವ್ರು ಬಂದು ನಾವೇನೋ ವೀಡಿಯೋ ಮಾಡ್ತಾ ಇದೀವಿ ಅಂತ ನೋಡ್ಬಿಟ್ಟು ಹೋಗಿರೋದು.
ಅಲ್ಲಿರೋ ರೂಮ್ ಖಾಲಿ ಮಾಡ್ಬಿಟ್ರಂತೆ. ಖಾಲಿ ಮಾಡ್ಕೊಂಡು ಈಗ ಫ್ಯಾಮಿಲಿ ಜೊತೆ ಅಲ್ಲೇ ಬೆಂಗಳೂರಲ್ಲಿ ಇದಾರಂತೆ.
ಅದು ಕತ್ಲೆ ಕಾಣಿಸ್ತಾ ಇರೋದಕ್ಕೆ ನಿಮಗೆ ಭಯ ಆಗುತ್ತೆ ಅದು.
ಈಗ ಅವ್ರ ಫ್ರೆಂಡ್ ಅಂದ್ಬಿಟ್ಟು ಅವರು ಊರಿಗೆ ಹೋಗ್ಬಿಟ್ಟಿದ್ದಾರೆ.
ಊರಿಗೆ ಹೋಗ್ಬಿಟ್ಟಿದ್ದಾರೆ ಅವರು. ಅಲ್ಲೇನಾಗಿದೆ, ಅವ್ರಿಗೆ ಹೆಣ್ ದೆವ್ವ ಇಟ್ಕೊಬಿಟ್ಟಿದ್ದಾರೆ.
ಕರೆಕ್ಟಾಗಿ ಒಳ್ಳೆ ಸೀನ್ ಹೇಳುವಾಗಲೇ ಬಂದಿದ್ಯಾ ನೀನು.
ಆಮೇಲೆ ಅವ್ರ ಮನೆಯವರು ಎಲ್ಲೋ ಕರ್ಕೊಂಡೋಗಿ ಅದೆಲ್ಲ ಬಿಡಿಸಿ ಮತ್ತೆ ಅವರು ರಿಟರ್ನ್ ಬೆಂಗಳೂರಿಗೆ ಬಂದು ಅಲ್ಲಿರೋ ರೂಮ್ ಖಾಲಿ ಮಾಡ್ಬಿಟ್ರು.
ಬಂದು ಹಿಂಗೆ ನೋಡ್ಬಿಟ್ಟು ಬೇರೆ ಹೋಗೋದು, ಏಯ್ ಅಂತ ನಡೆ ನಡೆ ನಡೆ. ಏನಮ್ಮ ಹಿಂಗೆ ಎದುರಿಸ್ಬಿಡಲ್ಲ ನೀನು ನಮ್ಮ ವ್ಯೂವರ್ಸ್ನ?
ನನಗೇನು ಗೊತ್ತು ನೀವು ಅಲ್ಲಿ ದೇವ್ರ ಸ್ಟೋರಿ ಹೇಳ್ತಾ ಇದ್ದೀರಾ ಅಂತ, ನಂಗೆ ಗೊತ್ತಿಲ್ಲಲ್ಲ.
ಸಾಕಾಗಿತ್ತದು, ತುಂಬ ಜನ ಎದುರ್ಕೊಂಬಿಟ್ಟವ್ರು ಅದು.
ಹ್ಞೂ, ನಂಗೆ ಗೊತ್ತೇ ಇಲ್ಲ.
ಹೌದಾ?
ಕರೆಕ್ಟಾಗಿ ನಾನು ಬಂದ ನಿನ್ನೆ ಹೇಳ್ದೇವ ಬಂತು ಅನ್ನುವಾಗ.
ನಾನೇ ಗೊತ್ತಾಯ್ತು ನನ್ಗೆ.
ಈಗ ಕ್ಲಾರಿಟಿ ಸಿಕ್ತ ಅನ್ಸುತ್ತೆ. ತುಂಬ ಜನ ಕೇಳ್ತಾ ಇದ್ರಿ, ಬ್ರೋ ಯಾರದು ಸಡನ್ನಾಗಿ ಹಂಗೆ ಬರೋದು ಅಂತ. ಅದು 2 ವರ್ಷ ಆಯ್ತು ಆ ವಿಡಿಯೋ ಮಾಡಿ. ಗೋಸ್ಟ್ ಸ್ಟೋರಿ ಹೇಳೋ ಟೈಮಲ್ಲಿ ನಾವು ಟೆರೆಸ್ ಮೇಲೆ ಇಟ್ಕೊಂಡು ಲೈಟೆಲ್ಲ ಸೆಟಪ್ ಮಾಡ್ಕೊಂಡು ನೋಡ್ತಾ ಇದ್ವಲ್ಲ, ನಮ್ಮಮ್ಮ ಇನ್ನೂ ಎಷ್ಟೊತ್ತು ವೀಡಿಯೋ ಮಾಡ್ತಾರೆ ಮುಗಿಸಿದ್ರೆ ಇಲ್ವ ಅಂದ್ಬಿಟ್ಟು ಹಿಂಗೆ ಬಂದು ಹಿಂಗೆ ನೋಡ್ಬಿಟ್ಟು ಹಿಂಗೆ ಹೋಗೋರೆ. ಅದು ತುಂಬ ಜನಕ್ಕೆ ಗೋಸ್ಟ್ ಸ್ಟೋರಿ ಆಗಿರೋದ್ರಿಂದ ಒಂಥರ ಭಯ ಆಗ್ಬಿಟ್ಟಿದೆ.
ಹೆಣ್ದೇವ ಅನ್ನೋದಕ್ಕೆ ಕರೆಕ್ಟಾಗಿ.
ಆಮೇಲೆ ಅದು ಕತ್ಲೆ ಬೇರೆ ಇರೋದ್ರಿಂದ ಕರೆಕ್ಟಾಗೂ ಕಾಣಿಸ್ತಾ ಇಲ್ಲ ಅವರು, ಯಾರೋ ಹಿಂಗೆ ಬಂದು ಹಿಂಗೆ ಹೋಗೋ ಥರ ಆಗುತ್ತೆ.
ಹಾಂ,
ಅದು ತುಂಬ ಜನ ಗಾಬರಿ ಮಾಡ್ಕೊಂಡಿದ್ರು. ಅದು ಆ ವಿಡಿಯೋನ ನೋಡ್ಬೇಕಂದ್ರೆ ಒಂದ್ಸಲ ಫುಲ್ ವಿಡಿಯೋ ಹೋಗಿ ನೋಡಿ. ಅದೇನಂತ ಇದೆ ಅಂದರೆ ಗೋಸ್ಟ್ ಸ್ಟೋರಿ 2 ಅಂತೇನೋ ಇದೆ.
ಆಮೇಲೆ ಗೊತ್ತಾಗಿತ್ತು.
ಇವಳು ಅಮ್ಮ ಅದು ಅಮ್ಮ ಅಂತ ಅಂದ್ಬಿಟ್ಲು. ಈ ಅಮ್ಮ ನಂಗೆ ಗೊತ್ತೇ ಆಗಿಲ್ಲ ಎಲ್ಲಿ ಯಾರು ಯಾರು ಬಂದರು ಎಲ್ಲಿ ಹೋದ್ರು ಅಂತ ನಮ್ಮಮ್ಮ.
ಹ್ಞೂ.
ಗೈಸ್, ನಾನೊಂದು ಇಂಟ್ರೆಸ್ಟಿಂಗ್ ಗೋಸ್ಟರಿ ಹೇಳ್ತೀನಿ, ಬೇಕಾದ್ರೆ ಕಮೆಂಟ್ ಮಾಡಿ.
ಆಹಾ, ಹೌದಾ, ಇಂಟ್ರೆಸ್ಟಿಂಗ್ ಗೋಸ್ಟ್ ಸ್ಟೋರಿ.
ಹೌದು, very very interesting, very very interesting story,
ನೀನು ಹಿಂಗೆ ಹೇಳಿದ್ರೆ ಬಿಡ್ತಾರಾ? ಅಂದರೆ ನೀನು ನೋಡಿರೋದಾ ಇಲ್ಲ ಕೇಳಿರೋದಾ?
ಲೈಕ್ ಎಕ್ಸ್ಪೀರಿಯನ್ಸ್ ಆಗಿರೋದು
ಯಾರಿಗೆ?
ನಮ್ಮ ಮನೆಯಲ್ಲಿ ಅವ್ರಿಗೆ.
ನಿಮ್ಮ ಮನೆಯವ್ರಿಗೆ.
ಹಾಂ, ಅಂದರೆ ಲೈಕ್ ಆ ಸ್ಪಾಟಲ್ಲಿ ನಾನು ಇದ್ದೆ, ಬಟ್ ನನಗೆ ಅಷ್ಟೊಂದು ಗೊತ್ತಾಗಿಲ್ಲ, ನಮ್ಮ ಅಣ್ಣಂಗೆ ಗೊತ್ತಾಯ್ತದು.
ಓಕೆ. ಹ್ಞೂ,
ಸೊ ಚೆನ್ನಾಗಿರೋದು ಒಂದಿದೆ ಹೇಳ್ತೀನಿ.
ಗೋಸ್ಟ್ ಸ್ಟೋರಿನೂ ಇಷ್ಟು ಚೆನ್ನಾಗಿರೋದು ಹೇಳ್ತಾ ಇದೀನಿ ಅಂತೆಲ್ಲ ಹಿಂಗೆಲ್ಲ ಯಾರು ಹೇಳ್ತಾರೇನೆ?
ಅದೇ ನಾನು ಅನ್ಕೊಂಡಾಗೆ ಚೆನ್ನಾಗಿರೋದು ಹೇಳ್ತೀನಿ.
ಓಕೆ ಗಾಯ್ಸ್, ಈ ವಿಡಿಯೋಗೆ ಏನಾದರೂ ನೀವು ಒಂದು 3000 ಲೈಕ್ಸ್ ಹೊಡೆದ್ಬಿಟ್ರೆ ನೆಕ್ಸ್ಟ್ ಗೋಸ್ಟ್ ಸ್ಟೋರಿ ಬರುತ್ತೆ ಪಕ್ಕ.
ಹೌದು, ನನ್ನ ಕಡೆಯಿಂದ ಬರುತ್ತೆ.
3000 ಲೈಕ್ಸ್,
3000 ಏನು, 3000 ಮೇಲೆ ನೋಡ್ತಾರೆ ಬಿಡು.
ವ್ಯೂಸ್ ಅಲ್ಲ
ನೋಡೋದಲ್ಲ,
ಹಾಂ,
ಲೈಕ್ಸ್.
ಲೈಕ್ಸ್ ಲೈಕ್ಸ್.
ಲೈಕ್ಸಾ?
ನಮ್ಮಮ್ಮ ಇವಾಗಲೇ ಹೇಳು ಅಂತಾರೆ,
ಹ್ಞೂ, ಹೇಳು ಮತ್ತೆ ಇವಾಗ ದೇವಸ್ಥಾನ.
ಇವಾಗ ಏನಕ್ಕೆ ಹೇಳಿ?
ನನ್ನ ಮತ್ತೆ ಇವಾಗ ಹೇಳ್ತೀಯ ಅನ್ಕೊಂಡೆ ಇವಾಗ.
ಅವಳು ಹೇಳ್ತಾರೆ ನೆಕ್ಸ್ಟ್ ವಿಡಿಯೋದಲ್ಲಿ.
ಹಾಂ
ಇವಾಗಲ್ಲ, ನೆಕ್ಸ್ಟ್ ವಿಡಿಯೋ.
ಓ ಏನು ಗೊತ್ತಾ, ನಮ್ಮ ಅಮ್ಮಂಗೆ ಇಂಟ್ರೆಸ್ಟ್ ಕೇಳಕ್ಕೆ.
ಹ್ಞೂ,
ಈ ವಿಡಿಯೋಗೆ 3000 ಲೈಕ್ಸ್ ಕೊಟ್ರೆ ನೆಕ್ಸ್ಟ್ ವಿಡಿಯೋ ಅದು.
ಹೇಳದಾ? ಸರಿ ಸರಿ.
ಆ ಥರ
ಅದು ವಿಷಯ.
ಯಾರಿಗೆ ಬೇಕೋ 3000 ಲೈಕ್ ಮಾಡಿ.
ತುಂಬ ಜನ ಕೇಳ್ತಾ ಇದ್ರಿ ಗೋಸ್ಟ್ ವಿಡಿಯೋ ಗೋಸ್ಟ್ ವಿಡಿಯೋ ಅಂತ. ಸೊ ಫೈನಲ್ ಆಗಿ ರೇಷು ಒಪ್ಕೊಂಡಿದ್ದಾಳೆ. ಇಷ್ಟು ದಿನ ನನ್ನ ನರೇಷನಲ್ ಸ್ಟೋರಿ ಕೇಳ್ತಾ ಇದ್ರಿ, ಈಗ ಅವಳು ಹೇಳ್ತಾಳಂತೆ, ನೋಡೋಣ. ಆ್ಯಂಡ್ ಇವಾಗ ನಾನು ಕಟಿಂಗ್ ಹೋಗ್ಬೇಕಂತೆ. ನೋಡಿ ಎಷ್ಟು ಚೆನ್ನಾಗಿದೆ ಹೇರ್ ಸ್ಟೈಲು, ಬಿಡ್ತಾನೆ ಇಲ್ಲ ಅತ್ತೆ ಸೊಸೆ ಕಟಿಂಗ್ ಮಾಡಿಸ್, ಬಿಡ್ತಾನೆ ಇಲ್ಲ ಅತ್ತೆ ಸೊಸೆ ಕಟಿಂಗ್ ಮಾಡಿಸು ಕಟಿಂಗ್ ಮಾಡಿಸು ಅಂತ.
ಜುಟ್ಟಾಕ್ಬಿಡ್ತೀನಿ ಜುಟ್ಟು.
ನಂದು ಗೋಸ್ಟ್ ಸ್ಟೋರಿ ಅಂದರೆ ಸ್ವಲ್ಪನೇ, ಜಾಸ್ತಿ ಇಲ್ಲ.
ಹಾಂ, ಇರು ಏನಮ್ಮ
ನಂದು ಗೋಸ್ಟ್ ಸ್ಟೋರಿ.
ನಂದು ದೆವ್ವ ಸ್ಟೋರಿ ಅಂದರೆ ಸ್ವಲ್ಪನೇ, ಜಾಸ್ತಿ ಇಲ್ಲ.
ಏನಮ್ಮ ನಿನ್ನ ದೇವ್ರ ಸ್ಟೋರಿ?
ಮದುವೆ ದೋಸ್ತು, ನಾವು ಹಳ್ಳೀಲಿ ಇದ್ದಿದ್ದು ಅವಾಗ.
ಹಾಂ ಹಾಂ
ನಾನು ನಿಮ್ಮಪ್ಪ ಮಲ್ಕೊಂಡಿದ್ರಿ.
ಹಾಂ
ಆ ಟೈಮಲ್ಲಿ ಒಂದು 12, 12:30 ಆಗಿತ್ತು.
ಹ್ಞೂ
ಮನೆ ಹಿಂದ್ಗಡೆನೇ ಗೆಜ್ಜೆ ಸೌಂಡ್ ಬಂತು.
ಹ್ಞೂ
ಮತ್ತು ಅದು ಯಾರನ್ನೋ ಬೀಡಿ ಕೊಡು ಅಂತ ಕೇಳ್ತಾ ಇತ್ತು.
ಹ್ಞೂ ಬೀಡಿ
ಹಾಂ, ಬೇಡಿ ಕೊಡುತ್ತಾ?
ಬೀಡಿ ಬೀಡಿ
ಬೀಡಿ
ಬೀಡಿ ಕೊಡುತ್ತಾ?
ಬೀಡಿ ಕೊಡು ಅಂತಿತ್ತು.
ಹ್ಞೂ.
ಹ್ಞೂ
ಆವಾಗ ಅವನೇ ಇಲ್ಲ ಇಲ್ಲ ಅಂತ ಹೇಳ್ತಾ ಇದ್ದ.
ಹ್ಞೂ
ಆಮೇಲೆ ಅದು ಜಲ್ ಜಲ್ ಅಂತ ಓಡೋಯ್ತು.
ಹ್ಞೂ
ಅಷ್ಟು ಸೌಂಡ್ ಕೇಳಿಸ್ದೆ ಅಷ್ಟೇ ಎಕ್ಸ್ಪೀರಿಯನ್ಸ್.
ಜಲ್ ಜಲ್ ಅಂತ ಓಡಾಗಿದ್ದವನು ಬೇರೆ ಅನ್ಸುತ್ತೆ, ಬೀಡಿ ಕೇಳ್ದವನು ಬೇರೆ ಅನ್ಸುತ್ತೆ.
ಇಲ್ಲ. ಇಲ್ಲ ಇಲ್ಲ, ಅದು ಗೆಜ್ಜೆ ಸೌಂಡು, ಅದು ದೆವ್ವದ್ದು ಸೌಂಡು ನಾನು ಚೆನ್ನಾಗಿ ಕೇಳಿಸಿದ್ದೀನಿ. ಇದು ನಿಜವಾದ ಸ್ಟೋರಿನೇ ದೆವ್ವದ್ದೇ. ನಮ್ಮೂರ ಕಡೆ ತುಂಬಾ ಐತೆ ದೆವ್ವ. 12, 12:30 ಆ ಟೈಮಾಗ ಹೋದರೆ
ಯಾವುದು
ಸಿಗುತ್ತಾ?
ನೋಡ್ಬೋದು.
ಮೀಟ್ ಮಾಡ್ಬೋದಾ?
ನಿಮ್ಮೂರು?
ನೋಡ್ಬೋದು.
ಯಾವುದು ನಿಮ್ಮೂರು?
ಅದು ಹೇಳ್ಬಿಟ್ರೆ ಎಲ್ಲ ಕೇಳಿಸ್ಕೊಂಬಿಟ್ಟು ಆಮೇಲೆ ಕಮೆಂಟ್ ಹಾಕ್ಬಿಟ್ರೆ.
ಓ Okay guys, back to home. Cutting ಮಾಡಿಸ್ಕೊಂಡು ಮನೆಗೆ ಬಂದೆ. ನನ್ನ ನ್ಯೂ ಲುಕ್ ಯಾವ ರೀತಿ ಇದೆ ಅಂತ ನೋಡಿ ಕಮೆಂಟ್ ಮಾಡಿ, ಹೆಂಗೆ ಕಾಣಿಸ್ತಾ ಇದ್ದೀನಿ. <laughs> ನಂಗೆ ಸಮ್ಟೈಮ್ಸ್ ಲಾಂಗ್ ಹೇರ್ ಬಿಡೋದಕ್ಕೆ ಇಷ್ಟ, ಬಟ್ ಮನೇಲಿ ಬೈತಾರೆ, ಏನೂ ಮಾಡೋದಕ್ಕಾಗಲ್ಲ.
ಚೆನ್ನಾಗಿ ಕಾಣಿಸ್ತಾ ಇದೀಯ.
ಸೊ ಹೌದಾ, ಚೆನ್ನಾಗಿ ಕಾಣಿಸ್ತಾ ಇಲ್ಲ?
ಹಾಂ, ಇಲ್ಲ.
ಬಾರ್ಸಾಕ್ಬಿಡ್ತೀನಿ. ಚೆನ್ನಾಗೇ ಇದ್ದೀನಿ ಗೈಸ್. ನೋಡಿ ಎಷ್ಟು ಸೂಪರಾಗಿ ಕ್ಯೂಟಾಗಿದ್ದೀನಿ. ನಾನು ಮದುವೆ ಮಾಡ್ಕೊಳ್ಳೋದು ಪುಣ್ಯ ಮಾಡಿರ್ಬೇಕು ಇವಳು.
ಓ ಭ್ರಮೆ.
ಪುಣ್ಯ ಮಾಡಿರೋದಕ್ಕೆ ಮದುವೆ ಆಗಿರೋದು ಅಲ್ಲಮ್ಮ?
ಹ್ಞೂ.
ಓಕೆ, ಸೊ ಮತ್ತೆ ಇನ್ನೊಂದು ಬ್ಲಾಗಲ್ಲಿ ಹೋಪ್ಫುಲಿ ಇವತ್ತಿನ ಬ್ಲಾಗ್ ಎಂಜಾಯ್ ಮಾಡಿದ್ರ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಇನ್ನೊಂದು ಬ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ bye bye, take care, love you all.
Love you all.